ನಮಸ್ಕಾರ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ ನಿಬೋಧತ ಕ್ಷುರಸ್ಯ ಧಾರಾ ನಿಶಿತಾ ದುರತ್ಯಯ ದುರ್ಗಂ ಪಥಸ್ತತ್ ಕವಯೋ ವದಂತಿ. ಏಳಿ, ಜಾಗ್ರತರಾಗಿ ಶ್ರೇಷ್ಠರಾದ ಗುರುಗಳನ್ನು ಹೊಂದಿ ಜ್ಞಾನವನ್ನು ಪಡೆದುಕೊಳ್ಳಿ. ದಾಟಲು ಕಷ್ಟವಾಗಿರುವ ಹರಿತವಾದ ಕತ್ತಿಯ ಅಲಗಿನಂತೆ ಈ ಮಾರ್ಗ ದುರ್ಗಮವಾಗಿದೆ ಎಂದು ಜ್ಞಾನಿಗಳು ಹೇಳುತ್ತಾರೆ. ಈ ಶ್ರೇಷ್ಠವಾದಂಥ ಮಾತು ಬರುವುದು ಕಠೋಪನಿಷತ್ತಿನಲ್ಲಿ. ಕಠೋಪನಿಷತ್ತಿನಲ್ಲಿ ಯಮ ನಚಿಕೇತನಿಗೆ ಉಪದೇಶ ಮಾಡ್ತಾ ಈ ಮಾತನ್ನ ಹೇಳ್ತಾನೆ. ಕಠೋಪನಿಷತ್ತಿಗೆ ಕಾಟಕೋಪನಿಷತ್ತು ಎನ್ನುವಂಥ ಹೆಸರು ಕೂಡ ಇದೆ. ಇದು ಯಜುರ್ವೇದದ ತೈತ್ತಿರೀಯ ಶಾಖೆಗೆ ಸೇರಿರತಕ್ಕಂತಹ ಉಪನಿಷತ್ತು. ಈ ಉಪನಿಷತ್ತು ಒಂದು ಕಥೆಯ ಮೂಲಕ ಆರಂಭವಾಗ್ತದೆ. ಕತೆ ಬಹಳ ಸ್ವಾರಸ್ಯಕರವಾಗಿದೆ. ವಾಜಶ್ರವಸ ಎನ್ನತಕ್ಕಂಥ ಬ್ರಾಹ್ಮಣನಿದ್ದ. ಉಶನ್ ಹವೈ ವಾಜಶ್ರವಸಃ ಸರ್ವವೇದ ಸಂದದೌ ತಸ್ಯ ನಚಿಕೇತಾನಾಮ ಪುತ್ರ ಆಸ. ಈ ರೀತಿಯಲ್ಲಿ ಕಥೆ ಆರಂಭವಾಗ್ತದೆ. ವಾಜಶ್ರವಸ ಎನ್ನತಕ್ಕಂಥ ಬ್ರಾಹ್ಮಣನಿದ್ದ. ಆತ ದಾನ ಧರ್ಮಗಳಿಗೆ ಹೆಸರಾದಂತಹ ಕುಲದಲ್ಲಿ ಹುಟ್ಟಿದಂತಹ ವ್ಯಕ್ತಿ. ಹಿಂದಿನವರು ಕೂಡ ಆ ಕುಲದಲ್ಲಿ ದಾನ ಧರ್ಮಗಳನ್ನ ಮಾಡ್ತಾ ಪ್ರಚಲಿತದಲ್ಲಿದ್ದಂತಹ ವ್ಯಕ್ತಿಗಳು. ಆ ರೀತಿಯಲ್ಲಿರತಕ್ಕಂಥ ಆತನಿಗೆ ಒಂದು ಬಯಕೆ ಮೂಡಿತು. ಆ ಬಯಕೆಗೆ ಅನುಗುಣವಾಗಿ ಆತ ಯಾಗವನ್ನ ಆರಂಭ ಮಾಡಿದ. ಯಾವ ಯಾಗ ಅಂತ ಕೇಳಿದರೆ ವಿಶ್ವಜಿತ್ ಎನ್ನತಕ್ಕಂಥ ಯಾಗವನ್ನ ಮಾಡ್ತಾನೆ. ಆ ವಿಶ್ವಜಿತ್ ಯಾಗದ ನಿಯಮವೇ ಹಾಗೆ, ವಿಶ್ವವನ್ನೇ ಆಳಬೇಕು ಎನ್ನತಕ್ಕಂಥ ಆಸೆಯಿಂದ ಮಾಡ್ತಾ ಇರತಕ್ಕಂಥ ಯಾಗ. ಯಾಗದ ಕೊನೆಯಲ್ಲಿ ಸರ್ವಸ್ವವನ್ನ ದಾನ ಮಾಡಬೇಕಾದಂಥದ್ದು ಕ್ರಮ. ಯಾಗಕ್ಕೆ ಸಹಾಯ ಮಾಡಿದಂತಹ ಬ್ರಾಹ್ಮಣರಿಗೆ ಎಲ್ಲವನ್ನ ದಾನ ಮಾಡಬೇಕಾಗ್ತದೆ. ಯಾಗ ಈಗಾಗಲೇ ಸಾಂಗವಾಗಿ ಪೂರ್ಣವಾಗ್ತಾ ಬಂದಿದೆ, ಎಲ್ಲವನ್ನ ಕೊಡಬೇಕು. ಆದರೆ ಆತ ಹಾಗೆ ಮಾಡಲಿಲ್ಲ. ಕೊಡಬೇಕಾದಂಥ ಯೋಗ್ಯವಾದಂತಹ ವಸ್ತುಗಳನ್ನು ಆತ ಕೊಡಲಿಲ್ಲ. ಬದಲಾಗಿ ಆತ ಬಾರದೆ ಹೋದಂತಹ ನಿಷ್ಪ್ರಯೋಜಕವಾಗಿರತಕ್ಕಂತಹ ಮುದಿ ಗೋವುಗಳನ್ನು ದಾನ ಮಾಡ್ತಾನೆ. ಒಂದು ಕಾಲದಲ್ಲಿ ಗೋದಾನ ಎನ್ನತಕ್ಕಂಥದ್ದು ಅತ್ಯಂತ ಪ್ರಧಾನವಾದಂಥ ದಾನ. ಕೃಷಿ ಪ್ರಧಾನವಾದಂಥ ರಾಷ್ಟ್ರದಲ್ಲಿ ದವಸ ಧಾನ್ಯಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ಗೋವಿನ ಗೊಬ್ಬರ ಅತ್ಯಂತ ಅನಿವಾರ್ಯವಾಗಿ ಬೇಕಾದಂಥದ್ದು. ದೈನಂದಿನ ಕಾರ್ಯಗಳಿಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಅನಿವಾರ್ಯವಾಗಿ ಬೇಕಾಗ್ತಾ ಇತ್ತು. ಹಾಗಾಗಿ ಗೋವುಗಳನ್ನು ದಾನ ಮಾಡತಕ್ಕಂಥ ಕ್ರಮ ಇತ್ತು. ಆದರೆ ಈಗ ವಾಜಶ್ರವಸ ಕೊಡ್ತಾ ಇದ್ದಾನೆ, ಆದರೆ ಶ್ರೇಷ್ಠವಾದಂಥದ್ದಲ್ಲ, ಮುದಿ ಗೋವುಗಳನ್ನು ಕೊಡ್ತಾ ಇದ್ದಾನೆ. ಸರ್ವಸ್ವವನ್ನು ದಾನ ಮಾಡಬೇಕಾದಂತಹ ವಾಜಶ್ರವಸ ಜಿಪುಣನಾಗಿ ಬಿಟ್ಟ. ಜಿಪುಣತನದಿಂದ ನಿಷ್ಪ್ರಯೋಜಕವಾದ ದಾನ ತೆಗೆದುಕೊಂಡವರಿಗೆ ಏನೂ ಪ್ರಯೋಜನ ಇಲ್ಲದೆ ಇರತಕ್ಕಂತಹ ಮುದಿ ಗೋವುಗಳನ್ನು ದಾನ ಮಾಡ್ತಾ ಇದ್ದಾನೆ. ಇದನ್ನ ಒಬ್ಬ ಹುಡುಗ ಪರೀಕ್ಷಿಸ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ. ಯಾರು ಅಂತ ಕೇಳಿದರೆ ಆತನ ಮಗನೇ. ವಾಜಶ್ರವಸನಿಗೆ ಒಬ್ಬ ಒಳ್ಳೆಯ ಮಗ ಇದ್ದ, ನಚಿಕೇತಸ ಅಂತ ಆತನ ಹೆಸರು. ಅಪ್ಪನ ರೀತಿ ಒಂದು ರೀತಿ ಆದರೆ ಮಗ ಉದಾರಿ. ಹಾಗಾಗಿ ಕೆಲಸಕ್ಕೆ ಬಾರದೇ ಇರತಕ್ಕಂಥ ಗೋವುಗಳನ್ನು ಕೊಟ್ಟು ನನ್ನ ಅಪ್ಪ ತಪ್ಪು ಮಾಡ್ತಾ ಇದ್ದಾನೆ, ದಾನ ದಕ್ಷಿಣೆ ಕೊಡುವಾಗ ಉತ್ತಮವಾದಂತಹ ಸುವಸ್ತುಗಳನ್ನು ಕೊಡಬೇಕಾದದ್ದು ಕ್ರಮ. ಆದರೆ ನನ್ನಪ್ಪ ಹೀಗೆ ಮಾಡ್ತಾ ಇದ್ದಾನಲ್ಲ. ಗಮನಿಸ್ತಾ ಇರತಕ್ಕಂಥ ನಚಿಕೇತನ ಮನಸ್ಸಿನಲ್ಲಿ ಇಂತಹ ಭಾವನೆ ಮೂಡ್ತದೆ. ಕೂಡಲೇ ಆ ನಚಿಕೇತಸ ಮುಂದೆ ಬಂದು ತಂದೆ ಹತ್ರ ಪ್ರಶ್ನೆ ಮಾಡ್ತಾನೆ. ತಮಹ ಕುಮಾರಂ ಸಂತಂ ದಕ್ಷಿಣಾಸು ನಿಯಮಾನಾಸು ಶ್ರದ್ಧಾ ವಿವೇಶ ಸೋಮಮನ್ಯತ ಸೋಮನ್ಯತ. ಬಹಳ ಚಂದದ ಹೇಳ್ತಾನೆ. ದಕ್ಷಿಣೆಯನ್ನು ಕೊಡುವುದಕ್ಕೆ ಆ ಮುದಿ ಗೋವುಗಳನ್ನು ತರ್ತಾ ಇದ್ದಾರೆ. ಆವಾಗ ಆ ಕುಮಾರನಿಗೆ ಶ್ರದ್ಧೆ ಉಂಟಾಗ್ತದೆ, ಶ್ರದ್ಧೆ ಜಾಗೃತವಾಗುತ್ತದೆ. ಯಾಗದ ಸಮಯದಲ್ಲಿ ದಕ್ಷಿಣೆ ಕೊಡುವಂಥದ್ದು ಯೋಗ್ಯವಾದದ್ದು ಹೌದು. ಸುವಸ್ತುಗಳನ್ನ ಆ ಸಮಯದಲ್ಲಿ ದಾನವಾಗಿ ಕೊಟ್ಟರೆ ಯಾಗ ಸಫಲವಾಗುತ್ತದೆ, ಪರಿಪೂರ್ಣವಾಗ್ತದೆ. ಯೋಗ್ಯರಾದಂಥ ವ್ಯಕ್ತಿಗಳಿಗೆ ಯೋಗ್ಯವಾದಂಥ ದಾನವನ್ನ ಕೊಡಬೇಕು, ಇದು ದಾನದ ಕ್ರಮವೂ ಹೌದು. ಆದರೆ ಹೀಗೆ ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿ ಆ ಕುಮಾರನಿಗೆ ಶ್ರದ್ಧೆ ಬರ್ತದೆ. ಆ ನಚಿಕೇತ ತಂದೆ ಮಾಡ್ತಾ ಇರತಕ್ಕಂಥ ದಾನವನ್ನು ನೋಡಿ ಆತ ಹತ್ತಿರಕ್ಕೆ ಹೋಗ್ತಾನೆ. ಇವೆಲ್ಲ ಬಿಸಾಡತಕ್ಕಂಥ ವ್ಯರ್ಥವಾದಂಥ ವಸ್ತುಗಳು. ತಂದೆಯವರೇ, ಇದನ್ನ ನೀವು ದಾನ ಕೊಡ್ತಾ ಇದ್ದೀರಲ್ಲ, ಇದು ಸರಿಯಾದದ್ದೇ? ಈ ದಾನದಿಂದ ಏನು ಪ್ರಯೋಜನ ಸಿಕ್ಕಿತು? ಯಾವ ಪುಣ್ಯ ಫಲ ಸಿಕ್ಕೀತು? ವಿಶ್ವಜಿತ್ ಯಾಗದ ಪುಣ್ಯ ಫಲ ನಿಮಗೆ ಲಭಿಸಲಿಕ್ಕೆ ಸಾಧ್ಯವೇ ಎನ್ನತಕ್ಕಂಥ ಭಾವನೆ, ಶ್ರದ್ಧೆ ಆತನ ಮನಸ್ಸಿನಲ್ಲಿ ಮೂಡ್ತದೆ. ಇಡೀ ಜಗತ್ತನ್ನ ಆಳಬೇಕು ಎನ್ನತಕ್ಕಂಥ ಕಲ್ಪನೆಯಿಂದ, ಬಯಕೆಯಿಂದ ಮಾಡತಕ್ಕಂಥ ಯಾಗದಲ್ಲಿ ನಿಷ್ಪ್ರಯೋಜಕವಾದಂಥ ಮುದಿಗೋವುಗಳನ್ನ ಕೊಡ್ತಾ ಇದ್ದಾನೆ. ವಾಜಶ್ರವಸ ಕೊಡ್ತಾ ಇರತಕ್ಕಂಥ ಗೋವುಗಳು ಎಂಥವು ಎನ್ನುವುದನ್ನ ಉಪನಿಷತ್ತು ವರ್ಣನೆ ಮಾಡ್ತದೆ. ಪೀತೋದಕ ಜಗ್ಧತೃಣ ದುಗ್ಧದೋಹ ನಿರಿಂದ್ರಿಯಾ ಅನಂದಾನಾಮತೆ ಲೋಕಾಃ ತಾನ್ ಸ ಗಚ್ಚತಿ ತಾ ದದತ್. ಪೀತೋದಕ, ಈಗಾಗಲೇ ನೀರು ಕುಡಿದಾಗಿವೆ ಆ ಗೋವುಗಳು. ದಯನೀಯ ಸ್ಥಿತಿಯಲ್ಲಿರತಕ್ಕಂಥ ಗೋವುಗಳು ಅವು ಕೊನೆಯ ಬಾರಿಗೆ ನೀರು ಕುಡಿದು ಆಗಿದೆ. ಇನ್ನು ಸ್ವಲ್ಪ ನೀರನ್ನು ಕೊಟ್ಟರೆ ಆ ನೀರನ್ನು ಕುಡಿಯುವ ಸಾಮರ್ಥ್ಯ ಕೂಡ ಆ ಗೋವುಗಳಿಗೆ ಇಲ್ಲ. ನೀರನ್ನು ಕುಡಿಯುವ ಸಾಮರ್ಥ್ಯವೇ ಇರದೇ ಇರತಕ್ಕಂಥ ಅಂತಹ ಮುದಿತನದಿಂದ ಕೂಡಿದಂತಹ ಗೋವುಗಳನ್ನು ದಾನ ಮಾಡ್ತಾ ಇದ್ದಾನೆ. ಮತ್ತೆ ಮಾತು ಮುಂದುವರಿಸಿ ಹೇಳ್ತಾನೆ, ಜಗ್ಧ ತೃಣ, ಕೊನೆಯ ಬಾರಿಗೆ ಹುಲ್ಲನ್ನ ಅಗಿದು ಆಗಿವೆ. ಇನ್ನು ಹುಲ್ಲನ್ನ ಕೊಟ್ಟರೆ ಆ ಹುಲ್ಲನ್ನು ಅಗಿಯುವ ಸಾಮರ್ಥ್ಯ ಕೂಡ ಆ ಗೋವುಗಳಿಗಿಲ್ಲ. ಅಂತಹ ವೃದ್ಧಾಪ್ಯದಲ್ಲಿರತಕ್ಕಂಥ ಗೋವುಗಳು ಅವು. ದುಗ್ಧ ದೋಹ, ಗೋವುಗಳನ್ನು ಸ್ವೀಕರಿಸುವುದೇ ಶ್ರೇಷ್ಠವಾಗಿರತಕ್ಕಂಥ ಅಮೃತ ತುಲ್ಯವಾದಂತಹ ಕ್ಷೀರಧಾರೆಗೋಸ್ಕರ. ಆದರೆ ಹಾಲನ್ನು ಕೊಡುವ ಸಾಮರ್ಥ್ಯವನ್ನೇ ಕಳೆದುಕೊಂಡಂಥ ಗೋವುಗಳು ಅವು. ಹಾಲು ಕೊಟ್ಟು ಕೊಟ್ಟು ದೀರ್ಘಕಾಲದವರೆಗೆ ಹಾಲನ್ನು ಕೊಟ್ಟಿವೆ. ಈಗ ಹಾಲು ಕೊಡುವ ಸಾಮರ್ಥ್ಯ ಆ ಗೋವುಗಳಲ್ಲಿ ಇಲ್ಲ.
ಹೆಚ್ಚೇಕೆ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳಬೇಕಾದಂತಹ ಇಂದ್ರಿಯಗಳ ಶಕ್ತಿ ಕೂಡ ಅವುಗಳಿಗಿಲ್ಲ. ನಿರಿಂದ್ರಿಯಾಹ, ಅವುಗಳ ಇಂದ್ರಿಯಗಳೆಲ್ಲ ಜೀರ್ಣವಾಗಿ ಹೋಗಿವೆ. ತಮ್ಮನ್ನ ತಾವು ರಕ್ಷಿಸಿಕೊಳ್ಳಲಾರವು, ನೀರನ್ನ ಕುಡಿಯಲಾರವು, ಹುಲ್ಲನ್ನ ತಿನ್ನಲಾರವು, ಹಾಲನ್ನ ಕೊಡಲಾರವು. ಇಂದ್ರಿಯಗಳ ಶಕ್ತಿ ಕುಗ್ಗಿ ಹೋದಂತಹ ಮುದಿತನದಿಂದ ಇನ್ನು ಯಾವಾಗ ಮರಣ ಬರುತ್ತದೆಯೋ ಅಂತ ಕಾಯ್ತಾ ಇರತಕ್ಕಂತಹ ಗೋವುಗಳನ್ನ ವಾಜಶ್ರವಸ ದಾನ ಮಾಡ್ತಾ ಇದ್ದಾನೆ. ಹಣ್ಣು ಹಣ್ಣು ಮುದುಕಿಯಾಗಿರತಕ್ಕಂತಹ ಹಸು ಇದು, ಇದನ್ನ ತಂದೆ ದಾನ ಮಾಡಬಹುದೇ? ಇಂತಹ ದಾನವನ್ನು ಮಾಡಿದವನಿಗೆ ಯಾವ ಪುಣ್ಯ ಫಲ ಲಭಿಸೀತು? ಈ ಶ್ರದ್ಧೆ ನಚಿಕೇತನ ಮನಸ್ಸಿನಲ್ಲಿ ಮೂಡ್ತದೆ. ತಂದೆ ಮಾಡಬಾರದ ಕೆಲಸವನ್ನ ಮಾಡ್ತಾ ಇದ್ದಾನೆ. ದಾನ ಮಾಡುವುದು ಆನಂದ ಎನ್ನತಕ್ಕಂಥ ಲೋಕವನ್ನ ಪಡೆಯುವುದಕ್ಕೆ. ಉತ್ತಮವಾದ ಸುವಸ್ತುಗಳನ್ನು ದಾನ ಮಾಡಿದಂತಹ ವ್ಯಕ್ತಿಗೆ ಶ್ರೇಷ್ಠವಾಗಿರತಕ್ಕಂಥ ಆನಂದ ಎನ್ನತಕ್ಕಂಥ ಲೋಕ ಪ್ರಾಪ್ತಿಯಾಗ್ತದಂತೆ. ಆದರೆ ನನ್ನ ತಂದೆಗೆ ಅಂತಹ ಲೋಕ ಪ್ರಾಪ್ತಿಯಾಗುವುದು ಸಾಧ್ಯವೇ? ಯಾವುದನ್ನ ಬಯಸಿ ಯಾಗವನ್ನ ಮಾಡಿದನೋ, ಯಾವುದನ್ನ ಬಯಸಿ ದಾನ ಧರ್ಮವನ್ನ ಮಾಡ್ತಾ ಇದ್ದಾನೋ, ಈಗ ಆ ಫಲ ಸಿಗುವುದಿಲ್ಲ ಅಂತಾದ್ರೆ ಇಂತಹ ದಾನಗಳಿಂದ ಏನು ಪ್ರಯೋಜನ? ಯೋಚನೆ ಮಾಡ್ತಾನೆ. ಕೆಲಸಕ್ಕೆ ಬಾರದಂತಹ ಇಂತಹ ವಸ್ತುಗಳನ್ನು ತಂದೆ ದಾನ ಮಾಡಿದರೆ ಅಂಥವನಿಗೆ ಮರಣದ ನಂತರ ಯಾವ ಲೋಕ ಪ್ರಾಪ್ತಿಯಾದೀತು? ಅಲ್ಲಿ ಮರಣ ಹೊಂದಿದಂತಹ ಹಸುಗಳು ಇವನನ್ನ ಎದುರುಗೊಳ್ಳುವುದಕ್ಕೆ ಕಾಯ್ತಾ ಇರಬಹುದೇ ಏನೋ. ವಿಚಿತ್ರವಾಗಿರತಕ್ಕಂತಹ ಸಂಕಟವನ್ನ, ಧರ್ಮ ಸಂಕಟವನ್ನ ನಚಿಕೇತಸ ಅನುಭವಿಸ್ತಾನೆ. ಆನಂದದ ಪ್ರಾಪ್ತಿಗೋಸ್ಕರ ಮಾಡತಕ್ಕಂಥ ಯಾಗದಲ್ಲಿ ನಿಷ್ಪ್ರಯೋಜಕವಾದಂತಹ ದಾನವನ್ನ ನನ್ನ ತಂದೆ ಮಾಡ್ತಾ ಇರುವುದು ಆತನಿಗೆ ಇಷ್ಟ ಅಂತ ಅನಿಸುವುದಿಲ್ಲ. ಆದರೆ ಸುಮ್ಮನಿರಬಹುದೇ? ಸುಮ್ಮನೆ ಇದ್ದರೆ ತಪ್ಪನ್ನ ನೋಡಿಯೂ ಸುಮ್ಮನಿರುವಂಥದ್ದು ತನ್ನಂಥವನಿಗೆ ಯೋಗ್ಯ ಅಲ್ಲ. ಏನಾದರೂ ಮಾಡಬೇಕು. ಈ ಗೊಂದಲದಲ್ಲಿ ಇರುವಾಗಲೇ ತಂದೆಯನ್ನ ಪ್ರಶ್ನಿಸ್ತಾನೆ ಆತ. ಸಹೋವಾಚ ಪಿತರಂ ತತ ಕಸ್ಮೈ ಮಾಂ ದಾಸ್ಯಸಿ ಇತಿ. ನೋಡಿ, ಬಹಳ ಚಂದದಲ್ಲಿ ಇರ್ತಾನೆ. ಅಪ್ಪನ ಹತ್ರ ಹೋಗಿ ನೇರವಾಗಿ ನೀನು ಮಾಡ್ತಾ ಇರುವುದು ತಪ್ಪು ಅಂತ ಹೇಳಲಾರ. ಯಜ್ಞ ನಡೀತಾ ಇದೆ, ಯಾಗ ನಡೀತಾ ಇದೆ, ಋತ್ವಿಜರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಪಂಡಿತರಿದ್ದಾರೆ, ಜ್ಞಾನಿಗಳಿದ್ದಾರೆ, ಸಭೆ ಸೇರಿದೆ. ಈ ನಡುವಿನಲ್ಲಿ ಚಿಕ್ಕ ಮಗುವೊಂದು ಹೋಗಿ ಅಪ್ಪನ ಹತ್ರ ನೀನು ಮಾಡ್ತಾ ಇರುವುದು ತಪ್ಪು ಅಂತ ಹೇಳಲಾಗದು. ಆದರೆ ಎದುರಿನಲ್ಲಿ ನಡೀತಾ ಇರತಕ್ಕಂಥ ತಪ್ಪನ್ನು ಒಪ್ಪಿಕೊಳ್ಳಿಕ್ಕೂ ಮನಸ್ಸು ಬರ್ತಾ ಇಲ್ಲ. ಧರ್ಮ ಸಂಕಟ. ಈಗ ತಪ್ಪನ್ನು ಒಪ್ಪಿಕೊಂಡರೆ ತಂದೆ ಪಾಪಕ್ಕೆ, ಪಾಪ ಕರ್ಮಕ್ಕೆ ಎಡೆಯಾದಂತೆ ಆಗುತ್ತದೆ. ಹಾಗಾಗಬಾರದು. ತಂದೆಯ ತಪ್ಪನ್ನು ಆತನಿಗೆ ಗೋಚರವಾಗುವಂತೆ ಮಾಡಬೇಕು. ಆದರೆ ತುಂಬಿದ ಸಭೆಯಲ್ಲಿ ಹೇಗೆ ಹೇಳುವುದು?
ನಚಿಕೇತಸ ಆಲೋಚನೆ ಮಾಡಿ ಶ್ರದ್ಧೆಯಿಂದ ಭಕ್ತಿಯಿಂದ ವಿನಯಶೀಲನಾಗಿ ತಂದೆಯ ಸಮೀಪಕ್ಕೆ ಹೋಗಿ ಹೇಳ್ತಾನೆ, ಅಪ್ಪ, ನನ್ನನ್ನು ಯಾರಿಗೆ ದಾನ ಕೊಡ್ತಿ? ಎಲ್ಲ ವಸ್ತುಗಳನ್ನು ದಾನ ಕೊಡ್ತಾ ಇದೆಯಲ್ಲಪ್ಪ, ಅದು ಗೋವುಗಳನ್ನು ದಾನ ಕೊಡ್ತಾ ಇದೆಯಲ್ಲ, ನನ್ನನ್ನು ಯಾರಿಗೆ ದಾನ ಕೊಡ್ತಿ? ಕಸ್ಮೈ ಮಾಂ ದಾಸ್ಯಸಿ. ತಂದೆಯವರೇ ಹೇಳಿ, ನೀವು ಯಾರಿಗೆ ನನ್ನನ್ನು ದಾನ ಕೊಡ್ತೀರಿ ಅಂತ ಕೇಳಿದ್ರೆ ತಂದೆ ಮಾತನಾಡುವುದಿಲ್ಲ. ಒಂದು ಬಾರಿ ಕೇಳಿತು ಮಗು, ಉತ್ತರ ಕೊಡ್ಲಿಲ್ಲ ವಾಜಶ್ರವಸ. ಎರಡನೇ ಬಾರಿ ಕೇಳಿದ, ಇಲ್ಲ. ದ್ವಿತೀಯಂ ತೃತೀಯಂ ತಂ ಹೋವಾಚ. ಎರಡನೇ ಬಾರಿ ಕೇಳಿದ, ಮೂರನೇ ಬಾರಿ ಕೇಳಿದ, ಪುನಃ ಪುನಃ ಈ ಮಗು ಪ್ರಶ್ನೆ ಮಾಡ್ತಲೇ ಇದೆ. ಕಸ್ಮೈ ಮಾಂ ದಾಸ್ಯಸಿ, ಹೇಳಿ ತಂದೆಯವರೇ, ನನ್ನನ್ನ ಯಾರಿಗೆ ದಾನ ಕೊಡ್ತೀರಿ ಅಂತ ಪುನಃ ಪುನಃ ಕೇಳ್ತಾ ಇದ್ರೆ, ಮೃತ್ಯವೇ ತ್ವಾಂ ದದಾಮಿ. ಆಗ ಹೇಳ್ತಾನೆ, ನಿನ್ನನ್ನ ಮೃತ್ಯುವಿಗೆ ದಾನ ಮಾಡ್ತೇನೆ. ಅಪ್ಪ ಮಾಡುತ್ತಿರತಕ್ಕಂಥ ತಪ್ಪನ್ನ ಎತ್ತಿ ತೋರಿಸುವುದಕ್ಕೆ ಮಗು ಈ ಬಗೆಯ ಉಪಾಯವನ್ನ ಯೋಚನೆಯನ್ನ ಮಾಡಿ ಹೋಗಿ ಕೇಳಿದ್ರೆ ವಾಜಶ್ರವಸ ಸಹನೆ ಮೀರಿ ಇಂತಹ ಮಾತನಾಡಿ ಬಿಡ್ತಾನೆ. ಎರಡು ಮೂರು ಬಾರಿ ಸಹಿಸಿಕೊಂಡ ಮಗು ಪುನಃ ಪುನಃ ಕೇಳಿದಾಗ ಸಿಟ್ಟಿನ ಬರದಲ್ಲಿ ಕ್ರೋಧಕ್ಕೆ ಒಳಗಾಗಿ ಹೇಳ್ತಾನೆ, ನಿನ್ನನ್ನು ಮೃತ್ಯುವಿಗೆ ದಾನ ಕೊಡ್ತೇನೆ. ಮಗು ಚಿಂತೆಗೆ ಒಳಗಾಗಲೇ ಇಲ್ಲ. ತಂದೆ ವಾಜಶ್ರವಸ ಮೃತ್ಯವೇ ತ್ವಾ ದದಾಮಿ, ಮೃತ್ಯುವಿಗೆ ನಿನ್ನನ್ನು ಕೊಡ್ತೇನೆ ಅಂತ ಹೇಳಿದಾಗ ಚಿಂತೆಗೆ ಒಳಗಾಗದೇ ಇರತಕ್ಕಂಥ ಮಗು ಯೋಚನೆ ಮಾಡ್ತದೆ, ನಾನು ಅಂತಹ ತಪ್ಪು ಏನು ಮಾಡಿದ್ದೇನೆ? ಯಮನಿಗೆ ಕೊಡುವಂತಹ ತಪ್ಪನ್ನು ನಾನು ಏನು ಮಾಡಿದ್ದೇನೆ? ತಂದೆ ಸಿಟ್ಟಿನ ಬರದಲ್ಲಿ ಇಂಥ ಮಾತುಗಳನ್ನು ಆಡಬಹುದೇ? ಆದರೆ ಆಡಿದ ಮಾತು ಸತ್ಯವಾಗಬೇಕು. ತಾನು ಯಾರು? ತನ್ನನ್ನು ಯಮನಿಗೆ ಕೊಟ್ಟರೆ ಯಮನಿಗೆ ಏನು ಪ್ರಯೋಜನ ಆಗುತ್ತದೆ? ದಾನ ಕೊಟ್ಟಂತ ವಸ್ತು ತೆಗೆದುಕೊಂಡವನಿಗೆ ಪ್ರಯೋಜನವನ್ನು ಮಾಡಬೇಕಲ್ಲ, ಏನು ಪ್ರಯೋಜನ ಕೊಡಬಹುದು? ಮಗು ಆಲೋಚನೆ ಮಾಡ್ತದೆ. ಬಹೂನಾಮೇಮಿ ಪ್ರಥಮೋ ಬಹೂನಾಮೇಮಿ ಮಧ್ಯಮಃ ಕಿಂ ಸ್ವಿದ್ಯಮಸ್ಯ ಕರ್ತವ್ಯಂ ಯನ್ಮಯಾದ್ಯ ಕರಿಷ್ಯತಿ. ಎಷ್ಟು ಚಂದದ ಮಾತು. ತಾನು ಯಾರು ಎನ್ನುವುದನ್ನು ನಚಿಕೇತಸ ಆಲೋಚನೆ ಮಾಡ್ಕೊಳ್ತಾನೆ, ಸ್ವಯಂ ವಿಮರ್ಶೆ ಮಾಡಿ ನೋಡ್ಕೊಳ್ತಾನೆ. ಬಹುಜನರ ಮಧ್ಯದಲ್ಲಿ ನಾನು ಮೊದಲನೆಯವನಾಗಿದ್ದೇನೆ. ತನ್ನ ವಯಸ್ಸಿನಲ್ಲಿರತಕ್ಕಂಥ ವ್ಯಕ್ತಿಗಳ ಜೊತೆಯಲ್ಲಿ ಹೋಲಿಕೆ ಮಾಡಿ ನೋಡಿಕೊಂಡ್ರೆ ಬುದ್ಧಿಶಕ್ತಿಯಲ್ಲಿ ನಾನು ಮೊದಲನೆಯವನಾಗಿ ಕಾಣಿಸಿಕೊಳ್ತೇನೆ. ಆದರೆ ಶ್ರೇಷ್ಠವಾದ ಬುದ್ಧಿಶಕ್ತಿಯನ್ನು ಹೊಂದಿದವರೊಡನೆ ನಾನು ಹೋಲಿಸಿಕೊಂಡರೆ ನಾನು ಮಧ್ಯಮನಾಗಿದ್ದೇನೆ, ನಾನು ನಿಷ್ಪ್ರಯೋಜಕನಾದಂಥ ವ್ಯಕ್ತಿ ಅಲ್ಲ. ಆದರೆ ನನ್ನನ್ನು ಸ್ವೀಕರಿಸಿದಂತಹ ಯಮನಿಗೆ ನನ್ನಿಂದ ಯಾವ ಪ್ರಯೋಜನ ಸಿಕ್ಕೀತು? ಯಮನ ಮನೆಯಲ್ಲಿ ನಾನೇನು ಕೆಲಸ ಮಾಡಬಹುದು? ಯಮನ ಬಳಿಗೆ ಹೋದರೆ ಅಲ್ಲಿ ನಾನು ಯಾವ ಕರ್ತವ್ಯವನ್ನು ನಿರ್ವಹಿಸಿ ಅವನಿಗೆ ಪ್ರಯೋಜನ ಸಿಗುವಂತೆ ಮಾಡಬಹುದು?
ಯಾವ ಆಲೋಚನೆಯಿಂದ ತಂದೆ ನನ್ನನ್ನು ಯಮನಿಗೆ ಕೊಡ್ತೇನೆ ಅಂತ ಹೇಳಿದ್ದಾನೆ, ಈ ಬಗೆಯಲ್ಲಿ ಆಲೋಚನೆ ಮಾಡ್ತಾನೆ. ಮೃತ್ಯುವಿನ ಆ ಬಾಯಿಗೆ ಹೋಗುವುದಕ್ಕೆ ಸಿದ್ಧನಾಗ್ತಾನೆ. ಆದರೆ ತಂದೆ ಸಿಟ್ಟಿನ ಬರದಲ್ಲಿ ಹೇಳಿದಂಥ ಮಾತು, ಯಮನಿಗೆ ಕೊಡಬೇಕು ಅನ್ನತಕ್ಕಂಥ ಬಯಕೆ ವಾಜಶ್ರವಸನಿಗೆ ಇರಲಿಲ್ಲ. ಆದರೆ ಕೊಟ್ಟ ಮಾತು ಅದು ಯಜ್ಞಭೂಮಿಯಲ್ಲಿ ಯಾಗಭೂಮಿಯಲ್ಲಿ ಕೊಟ್ಟಂಥ ಮಾತು ಸುಳ್ಳಾಗಬಾರದು. ತಂದೆ ಹೇಳ್ತಾನೆ, ಏನೋ ಸಿಟ್ಟಿನ ಬರದಲ್ಲಿ ಹೇಳಿದೆ ಮಗು, ತಪ್ಪು ತಿಳಿಯಬೇಡ ಅಂತ ಹೇಳಿದರೆ ಕೇಳಲಾರ ನಚಿಕೇತಸ. ಅಪ್ಪ, ಮೃತ್ಯುವಿಗೆ ಕೊಡ್ತೇನೆ ಅಂತ ಹೇಳಿದ್ದೀರಿ, ಯಾಗಭೂಮಿಯಲ್ಲಿ ಹೇಳಿದಂಥ ಮಾತು, ಮಾತಿಗೆ ಅನುಗುಣವಾಗಿ ನನ್ನನ್ನು ಕಳುಹಿಸಿ ಕೊಡಬೇಕು. ಆ ಮಗು ಎಷ್ಟು ಚಂದದ ದೃಷ್ಟಾಂತದ ಮಾತುಗಳನ್ನು ಹೇಳ್ತದೆ. ಅನುಪಶ್ಯ ಯಥಾ ಪೂರ್ವೇ ಪ್ರತಿಪಶ್ಯ ತಥಾ ಪರೇ ಸಸ್ಯಮಿವ ಮರ್ತ್ಯಃ ಪಚ್ಯತೆ ಸಸ್ಯಮಿವ ಅಜಾಯತೆ ಪುನಃ. ಈ ರೀತಿಯಲ್ಲಿ ನಚಿಕೇತಸ ತಂದೆಗೆ ಹೇಳ್ತಾನೆ, ತಂದೆಯವರೇ, ಕೊಟ್ಟ ಮಾತಿನಂತೆ ನಡೆಯಬೇಕು. ಯಾಗಭೂಮಿಯಲ್ಲಿ ಕೊಟ್ಟ ಮಾತನ್ನ ಮೀರಿ ನಡೆಯಬಾರದು. ಅದು ಯಾಗ ಧರ್ಮಕ್ಕೆ ಯೋಗ್ಯವಾದದ್ದಲ್ಲ. ಕೊಡ್ತೇನೆ ಅಂತ ಹೇಳಿ ಮಾತು ಕೊಟ್ಟ ನಂತರ ಕೊಟ್ಟಂತೆ ನಡಿಬೇಕು. ಯಮನ ಮನೆಗೆ ಹೋಗುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ನಿಮ್ಮ ಪರಂಪರೆಯ ಜನರನ್ನ ಆಲೋಚನೆ ಮಾಡಿ ನೋಡಿ, ನಿಮ್ಮ ಕುಲದ ಜನರನ್ನ ಆಲೋಚನೆ ಮಾಡಿ ನೋಡಿ, ಪೂರ್ವಿಕರು ಹೇಗಿದ್ದರು ಎಂಬುದನ್ನು ಚಿಂತಿಸಿ ನೋಡಿ. ಅವರೆಲ್ಲ ಕೊಟ್ಟ ಮಾತಿನಂತೆ ನಡೆದಿದ್ದಾರೆ. ಅನುಪಶ್ಯ ಯಥಾ ಪೂರ್ವೇ, ಹಿಂದಿನವರ ಆದರ್ಶ ಜೀವನವನ್ನು ನೀವೊಮ್ಮೆ ಗಮನಿಸಬೇಕು. ಅವರೆಲ್ಲ ಆದರ್ಶಕ್ಕೋಸ್ಕರವೇ ಬದುಕಿದವರು. ಕೊಟ್ಟ ಮಾತಿಗೆ ಅನುಗುಣವಾಗಿ ತಮ್ಮ ಜೀವನವನ್ನು ನಡೆಸಿದಂತಹ ವ್ಯಕ್ತಿಗಳು ಅವರು. ಆದರ್ಶವನ್ನ ಸತ್ಯವನ್ನ ಬಿಟ್ಟು ಅವರೆಂದೂ ನಡೆದವರಲ್ಲ. ನಾಲಗೆಯಲ್ಲಿ ಒಮ್ಮೆ ಮಾತು ಬಂದರೆ ಆ ಮಾತಿಗೆ ಅನುಗುಣವಾಗಿ ಬದುಕಿದವರು ಅವರು. ಆದರ್ಶ ಪಾಲನೆ ಕಷ್ಟ ಇರಬಹುದು, ಆದರೆ ಪಾಲಿಸಬೇಕಾದದ್ದು ಕರ್ತವ್ಯ. ಹಾಗಾಗಿ ನೀವು ಕೊಟ್ಟು ನೋಡಿ, ಯಮನಿಗೆ ನನ್ನನ್ನು ಕೊಡಬೇಕು ನೀವು. ಅವರ ಜೀವನದ ಮಾರ್ಗಗಳನ್ನು ಗಮನಿಸಿ ನೋಡಿ ತಂದೆಯವರೇ. ಅವರು ಮಾತ್ರ ಅಲ್ಲ, ಯಾರೆಲ್ಲ ಜೀವನದಲ್ಲಿ ಆದರ್ಶಗಳನ್ನು ಪಾಲಿಸಿದ್ದಾರೋ ಅವರ ಬದುಕನ್ನು ಒಮ್ಮೆ ನೋಡಿ. ಅವರೆಲ್ಲರೂ ಸತ್ಯ ಪರಿಪಾಲನೆಗೋಸ್ಕರವೇ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಹಾಗಾಗಿ ನೀವು ಹೇಳಿದಂತೆ ಮೃತ್ಯುವಿನ ಬಾಯಿಗೆ ನನ್ನನ್ನು ಕೊಡಬೇಕು. ಮನುಷ್ಯನ ಬದುಕನ ಸಸ್ಯದೊಂದಿಗೆ ಸಮೀಕರಿಸಿ ನಚಿಕೇತಸ ಹೇಳ್ತಾನೆ, ಸಸ್ಯಮಿವ ಮರ್ತ್ಯಃ ಪಚ್ಯತೆ ಸಸ್ಯಮಿವ ಅಜಾಯತೆ ಪುನಃ. ಮನುಷ್ಯ ಸಸ್ಯದಂತೆ ಪಕ್ವನಾಗ್ತಾನೆ. ಮೊದಲು ಕೇವಲ ಬೀಜ ರೂಪದಲ್ಲಿರ್ತದೆ, ಮೊಳಕೆಯೊಡಿತದೆ, ಚಿಗುರೊಡೀತದೆ, ಮತ್ತೆ ಗಿಡವಾಗ್ತದೆ, ಮರವಾಗ್ತದೆ. ಒಂದು ದಿವಸ ಆ ಮರ ಮರಣ ಹೊಂದುತ್ತದೆ, ಸತ್ತು ಹೋಗ್ತದೆ, ಬಿದ್ದು ಹೋಗ್ತದೆ, ಧರಾಶಾಯಿ ಆಗ್ತದೆ. ಆದರೆ ತಾನು ಹೋಗುವಾಗ ತನ್ನ ಬೀಜವನ್ನು ಪುನಃ ಈ ಭೂಮಿಯಲ್ಲಿ ಉಳಿಸಿ ಮತ್ತೆ ಹೊಸ ಸಸ್ಯದ ಬೆಳವಣಿಗೆಗೆ ಕಾರಣವಾಗುತ್ತದೆ. ಮನುಷ್ಯನೂ ಹಾಗೆ ಆದರ್ಶದ ಜೊತೆಯಲ್ಲಿ ಹೋಗುವಾಗ ಉತ್ತಮವಾದಂಥ ಜೀವನದ ಆದರ್ಶಗಳನ್ನು ಈ ಪ್ರಪಂಚದಲ್ಲಿ ಉಳಿಸಿ ಹೋಗಬೇಕು ಎನ್ನತಕ್ಕಂಥ ತತ್ವವನ್ನು ಒಳ್ಳೆಯ ದೃಷ್ಟಾಂತದ ಮೂಲಕ ಪುಟ್ಟ ಮಗು ನಚಿಕೇತಸ ತಂದೆಗೆ ಹೇಳ್ತದೆ.
ತಂದೆ ಅನಿವಾರ್ಯವಾಗಿ ಪುಟ್ಟ ಬಾಲಕನ ಮಾತನ್ನ ಮೀರಲಾರದೆ ಹಠ ಹಿಡಿದಿದ್ದಾನೆ ನಚಿಕೇತಸ. ಇಷ್ಟವಿಲ್ಲದಿದ್ದರೂ ನಚಿಕೇತಸನನ್ನು ಕಳುಹಿಸಿಕೊಡ್ತಾನೆ. ನಚಿಕೇತಸ ಯಮಸದನಕ್ಕೆ ಹೋಗ್ತಾನೆ ಸೂಕ್ಷ್ಮ ಶರೀರಿಯಾಗಿ. ಯಮನ ಮನೆಗೆ ಹೋದರೆ ಅಲ್ಲಿ ಯಮ ಇರಲಿಲ್ಲ, ಯಮಸದನದಲ್ಲಿ ಯಮನಿಲ್ಲ. ಆದರೆ ತಂದೆಗೆ ಕೊಟ್ಟ ಮಾತಿನಂತೆ ನಾನು ಯಮಸದನವನ್ನು ಸೇರ್ತೇನೆ, ಅವನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತೇನೆ ಅಂತ ಮಗು ಚಿಂತನೆಯನ್ನ ಮಾಡಿಬಿಟ್ಟಿದೆ. 3 ದಿನಗಳ ಕಾಲ ಯಮನನ್ನ ನಿರೀಕ್ಷೆ ಮಾಡ್ತಾ ಯಮಸದನದ ಬಾಗಿಲಿನಲ್ಲಿ ನಿಲ್ತಾನೆ ಆ ನಚಿಕೇತಸ. ಬಾಗಿಲಿನಲ್ಲೇ ಕಾಯುತ್ತಾನೆ. 3 ದಿನದ ನಂತರ ಯಮ ಬಂದು ನೋಡ್ತಾನೆ, ತನ್ನನ್ನು ಹುಡುಕಿಕೊಂಡು ಒಬ್ಬ ಪುಟ್ಟ ಬಾಲಕ ಬಂದಿದ್ದಾನೆ. ತಾನು ಜೀವವನ್ನ ಕೊಂಡೊಯ್ಯುವುದಕ್ಕೆ ಅಂತ ಹೇಳಿ ಭೂಲೋಕಕ್ಕೆ ಹೋದರೆ ಎಲ್ಲ ಓಡಿ ಹೋಗ್ತಾರೆ, ಅಂಜುತ್ತಾರೆ, ತನ್ನ ಹೆಸರನ್ನ ಕೇಳಿದರೆ ಹೆದರ್ತಾರೆ. ಮೃತ್ಯುವಿಗೆ ಭಯಪಡುವವರೇ ಎಲ್ಲರೂ ಇರುವಾಗ ಇಷ್ಟು ಸಣ್ಣ ಹುಡುಗ ನನ್ನನ್ನು ಹುಡುಕಿಕೊಂಡು ಬರ್ತಾನೆ ಅಂತ ಆದರೆ ಎಂತಹ ಶ್ರದ್ಧೆ ಇವನದು, ಎಂತಹ ಧೈರ್ಯ ಇವನದು ಅಂತ ಯಮ ಆಲೋಚನೆ ಮಾಡ್ತಾನೆ. ಮುಂದೇನಾಯಿತು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.